ಪಾರಕ್ಕ, ಅಂಗಡಿ ನೋಡಿದ್ರೆ ಚಂದ ಕಾಣ್ಸಾಕತ್ತತಿ, ಸೀರೆನು ಚಂದ ಇರ್ಬೋದು, ಇಲ್ಲೇ ತಗೊಂಡ್ಬಿಡುನ. ಅಲ್ಲಿ ಲೇಕಲ್ಲವ, ಆಕಿ ಸೀತವ್ವ ಕೆಲಸ ಮಾಡ್ತಾ ಅಂಗಡ್ಯಾಗ, ಅಲ್ಲಿ ಹೋಗು ನಂದೆಲ್ಲಿ. ಈಗೊಮ್ಮೆ ದೀಪಾವಳಿಗೆ ತಗೊಂಡಿದ್ದೀವಲ್ಲ, ಅಲ್ಲಿ ಚಲೋ ಕೊಟ್ಟಿದ್ಲಕ್ಕಿ, ಅಲ್ಲಿ ಹೋಗುನ್ ಬಾ. ಇಲ್ಲಿ ಅದಕ್ಕೆ ಮತ್ತೆ ಇವ್ರೇನ್ ಪರಿಚಯ ಇಲ್ಲ ಏನಿಲ್ಲ, ಎಷ್ಟು ಹೇಳ್ತಾರಷ್ಟ ಕೊಡುದು, ಅಲ್ಲಿ ಹೋಗಿ ತಗೊಳುನ್ ಬಾ ಅಲ್ಲಿ. ಹೋಗ ಪಾರಕ್ಕ, ಆ ಸೀತವ್ ಕೆಲಸ ಮಾಡ್ತಾ ಅಲ್ಲ ಆ ಅಂಗಡ್ಯಾಗ, ಬೇಡ ಇವ. ದೀಪಾವಳಿ ತಗೊಂಡಾಗ ನಿನಗಟ್ಟ ಚಲೋ ಕೊಟ್ಟಾಳಕಿ, ನನಗ 100 ರೂಪಾಯಿ ಬಿಡಿಸಂದ್ರ ಬಿಡಿಸ್ಲಿಲ್ಲ ಇವ. ನೀವಟ್ಟ ಬಂದಿದ್ರಲ್ಲ ಅವಾಗ ನಿಮಗ ಚಲೋ ಕೊಟ್ಟಾಳು, ರೊಕ್ಕನು ಬಿಡಿಸ್ಕೊಟ್ಟಾಳು. ನಾನು ಮರದಿನ ಬನ್ನಿಲ್ಲ, ನಿಮ್ ಜೊತೆ ಬರಕಾಗ್ಲಿಲ್ಲ ನನಗ, ಅದಕ್ಕೆ ಮರದಿನ ಬನ್ನಿಲ್ಲ. 100 ರೂಪಾಯಿ ಬಿಡಿಸಂದ್ರ ಅಯ್ಯೋ ಇಲ್ವಾ ಕಲವ, ಇದು ಡಿಸ್ಕೌಂಟ್ ಆಗಿನ ಇಷ್ಟೈತಿ, ಫಿಕ್ಸ್ ರೇಟ್ವಾ, ಈಗ ಹಬ್ಬದ ಟೈಮು ಬಿಡುದಿಲ್ಲ ಅಂತೇಳಿ ಪೂರ್ತಿ ರೊಕ್ಕನ ಇಸ್ಕೊಂಡ್ವ. 100 ರೂಪಾಯಿ ಬಿಡಿಸಿಲ್ಲ. ಬ್ಯಾಡ ಅಂದ್ರೆ ಬೇಡ, ಇಲ್ಲೇ ತಗೊಳ್ಳೋನು. ಹ್ಞೂ ಆತ್ ತಗೋರ್ವ, ನಿನಗೆಲ್ಲಿ ಮನ್ಸಿಗೆ ಬರ್ತೈತೆ ಅಲ್ಲಿ ತಗೋ, ಆದ್ರ ಬಡ ಬಡ ತಗೋ, ಒಂದ್ ತಾಸಂದ್ರ ಮನಿಗೆ ಹೋಗ್ಬೇಕ್ ಮತ್ತ. ಅಯ್ಯ ಹೋಗುನ್ ತಡಿಯ ಪಾರಕ್ಕ, ಅದ ಮನಿ ಅದ ಮಕ್ಕಳು ಅದ ಗಂಡ ಅದ ಎಲ್ಲ ಏನು ನೋಡಿದ್ದ ನೋಡಿದ್ರೆ ಬ್ಯಾಸರ ಆಗುದಿಲ್ಲ. ಏನ್ ಮನಿ ಮನಿ ಅಂತ ಬಡ್ಕೋತೇವ ನೀ ಒಬ್ಬಾಕಿ? ಏನ ಸೀರೆ ತಗೋಕ್ ಬಂದೇವಿ, ಇಲ್ಲಾರ ನೆಮ್ಮದಿಯಿಂದ ಮನಿ ಗಿನಿ ಗಂಡ ಮಕ್ಕಳು ಎಲ್ಲ ಮರೆತು ಚಂದಗೆ ಸೀರೆ ಆರಿಸ್ಕೊಳ್ಳೋನು, ಎದಕ್ ಬಡ್ಕೋತಿ ಮನಿ ಮನಿ ಅಂತ ಹೇಳಿ? ಹೋಗುನಂತ ಒಂದ್ ತಾಸ ಯಾಕ, 30 ಮಿನಿಟ್ ಅಂದ್ರೆ ಹೋಗೇ ಬಿಡುನಂತ, ಅರ್ಧ ತಾಸ ಅಷ್ಟ ಸಾಕು, ಚಂದ ಒಂದ್ ಸೀರೆ ತಗೊಂಡು ಹೋಗ್ಬಿಡುನಂತ.
ಬರ್ರಿ ಅಕ್ಕಾರ ಬರ್ರಿ, ಏನ್ ಬೇಕ್ರಿ ಅಕ್ಕಾರ?
ನಮಗಪ್ಪ ನನ್ ಗಂಡಗ ಒಂದೆರಡು ಲಪಾಟಿ, ಆಮೇಲೆ ಪಟಾಪಟಿ ಚಡ್ಡಿ, ಒಂದೆರಡು ಬನೀನು ಬೇಕಾಗಿದ್ದುಪ್ಪ.
ಅಕ್ಕಾರ, ಇದು ಸೀರೆ ಅಂಗಡಿ ರೀ. ನಮ್ದ ಇನ್ನೊಂದು ಗಂಡ್ಮಕ್ಳದ ಅಂಗಡಿ ಐತ್ರಿ, ಅಲ್ಲೇ ಸಿಗ್ತಾವ ನೋಡ್ರಿ ಅಕ್ಕಾರ. ಆಚೆ ಕಡೆ ಹೋಗ್ರಿ, ಇಲ್ಲಿ ಸೀರೆ ಅಟ್ಟ ಸಿಗ್ತಾವ್ರಿ ಅಕ್ಕಾರ.
ಅಯ್ಯಯ್ಯಪ್ಪ, ನಮಗೂ ಗೊತ್ತೈತಿ, ಸೀರೆ ಅಂಗಡಿಗೆ ಬಂದ ಮತ್ತೆ ಏನ್ ಬೇಕ್ರಿ ಅಂತ ಕೇತಿಲ್ಲ, ಸೀರೆ ಬೇಕು ನಮಗೂ, ಸೀರೆ ತಗೊಳಕ ಬಂದೇವಿ, ಚಂದನು ಸೀರೆ ತೆಗಿ ಒಂದೆರಡು.
ಓ, ಜೋಕ್ ಮಾಡಿದ್ರೇನ್ರಿ ಅಕ್ಕಾರ? ಬಾ ಚಂದ ಜೋಕ್ ಮಾಡ್ತೀರಿ ನೋಡ್ರಿ ನೀವು. ಆತ್ ಬರ್ರಿ ಅಕ್ಕಾರ, ಸೀರೆ ತೋರಿಸ್ತೇನ್ರಿ, ಕುಂದ್ರಿ ಅಕ್ಕಾರ.
ಹಾ ಕುಂದರಿ ಪಾರಕ್ಕ, ಗಿಜ್ಜವ ಕುಂದ್ರ ಕುಂದ್ರ ತೋರಿಸ್ತಾನ ಕುಂದರಿ. ಕಲ್ಲವ, ಒಂದ ತಾಸಾಲೆ ನನಗ ಮನ್ಯಾಗ ಹಾರ ಐತ್ಲಿ, ಮತ್ತ ನಾ ಮನ್ಯಾಗ ಹೇಳಿಲ್ಲ ಬಿಟ್ಟಿಲ್ಲ ಪ್ಯಾಟಿಗೆ ಹೊಕ್ಕೇನಿ ಸೀರೆ ತರಾಕ ಅಂತ ಹೇಳಿ ಹಂಗ ಬಂದ ನಿನ್ ಕೂಡ ಬೆನ್ನ ಹತ್ತಿ ಒಂದ ತಾಸಾಲೆ ಬಡ ಬಡ ಆರಿಸ್ಬಿಡು, ತಗೊಂಡಾರ ಹೋಗ್ಬಿಡುನಂತ. ಹೂನ ಪಾರಕ್ಕ, ಹೊಳ್ಳೆ ಮಳಿ ಎದಕ್ಕೆ ಹೇಳಕತ್ತಿ? ಒಂದ ತಾಸ, ಒಂದ್ ತಾಸ ಯಾಕ, 40 ನಿಮಿಷದಾಗನ ಮನ್ಯಾಗ ಇರ್ತೀನಿ ನೀನು, ಚಿಂತೆ ಮಾಡ್ಬೇಡ. ಈಗ ಸೀರೆ ನೋಡ ಇಲ್ಲಿ, ಮತ್ತಾಗಲೇ 30 ನಿಮಿಷ ಅಂದಿ, ಈಗೇನ್ಲಿ 40 ನಿಮಿಷ ಅನ್ನಕತ್ತಿ? ಹಾ ಇಲ್ಲ ಇಲ್ಲ ಇಲ್ಲ, 40 ನಿಮಿಷ ತಗೋ, ಆಗಲಿದ್ದ ಉಪಿ ಅದು ಅದು ಬೇಡ, ಅದನ್ನ ಹಿಡಿಬೇಡ, 40 ನಿಮಿಷ ಅಷ್ಟೇ ಸಾಕು. ನೋಡಿ ಈಗ ಪಟ ಪಟ ಹೆಂಗ ಆರಿಸ್ತಾನಂತೇಳಿ ಆರಿಸ್ತಾರ, ಬಿಲ್ ಕೊಟ್ಟಾರ ಹೋಗಿ ಬಿಡುನಂತ ಮನೆಗೆ.
ಅಕ್ಕಾರ, ಈ ಸೀರೆ ನೋಡ್ರಿ ಇದನ್ನ, ಇದು ಬಾರಿ ನೋಡ್ರಿ, ಲೇಟೆಸ್ಟ್ ಡಿಸೈನ್ ಬಂದತ್ರಿ ನಮ್ಮ ಅಂಗಡಿಗೆ, ನಿನ್ನರ ಬಂದತ್ರಿ ಅಕ್ಕಾರ ಇದು. ನೋಡ್ರಿ ಅಕ್ಕಾರ ಇದನ್ನ.
ಇನ್ನು ನಿನ್ನೆರ ಬಂದತೆ ಅಲ್ಲ ಈ ಸೀರೆ? ಹಾಗಾಯಪ್ಪ, ಇದು 2 ತಿಂಗಳ ಹಿಂದೆ ಅವಾಗ ಬಂದತಿ ಅಂಗಡಿಗಳಿಗೆ. ಈಗೊಮ್ಮೆ ಸೀರೆ ತರಾಕ್ ಬಂದಿದ್ದಿಲ್ಲ ನಾವು, ಸೇಮ್ ಇಂಥದ ತೋರ್ಸಿದ್ರ ನಮಗ, ಬ್ಯಾಡ ಅಂತ ಬಿಟ್ಟು ಹೋಗೇವಿ, ನೀ ನೋಡಿರ್ ನೀನು ಬಂದತಂತಿಯಲ್ಲ. ಹೌದಿಲ್ ಗಿರ್ಜವ, ಇಂಥ ಸೀರೆನ ತಗೊಂಡು ಬಿಟ್ಟು ಹೋಗೇ ನಾವು, ಬ್ಯಾಡಪ್ಪ ಇಂಥ ಕಲರ್ ಐತೆ ಅಂತ ಹೇಳಿ. ಇದಲ್ಲ ಸೀರೆ, ಇಂಥದಲ್ಲ ಸೀರೆ, ಸೇಮ್ ಹಿಂಗೈತದು. ಹೌದಾ ಕಲ್ಲವ, ಇಂಥದ ಸೀರೆ, ಕ್ವಾಲಿಟಿನೂ ಇದೆ, ಎಲ್ಲ ಇದೆ ಸೇಮ್. ಬ್ಯಾಡವಾ ಇದು, ಇಂಥವದಾವಲ್ಲ, ಬ್ಯಾಡವಾ ಇದು ಸೀರೆ ಬೇಡ.
ಅಕ್ಕಾರ, ಇದು ನೋಡ್ರಿ, ಅಗಲಂದ್ ಬಾರ್ಡರ್ ಮಸ್ತ್ ಐತ್ರಿ ಅಕ್ಕಾರ, ಉಟ್ಕೊಂಡ್ರ ರೀ ಬಾರಿ ಕಾಂತೀರಿ ನೋಡ್ರಿ ಅಕ್ಕಾರ.
ಈ ಚಂದ ಐತ್ ನೋಡ್ಲಿ ಅದು, ಅಗಲಂದು ಬಾರ್ಡರ್ ಚಲೋ ಐತ್ ನೋಡು, ದಡಿ ಮಸ್ತ್ ಕಾಣ್ತೈತ್ ನೋಡ್ಲಿ ಕಲ್ಲವ, ತಗೋದನ. ಇದಾ ಪಾರಕ್ಕ? ಯವ್ವ ಬ್ಯಾಡ ಪಾರಕ್ಕ, ಇದು ಹಳದಿ ಕಲರ್ ಐತಿ, ಒಂದ್ ಮನಿ ಅರ್ಶನದ ಕಲರ್. ಇದೇನಿದು ಯಾರ್ದ ಅರ್ಶನ ಸೀರೆ ಉಟ್ಕೊಂಡು ನಿಂತಾಳು ಅಂತಾರವ, ಬ್ಯಾಡವಾ ಪಾರಕ್ಕ, ನನಗೇನ್ ಮನ್ಸಿಗೆ ಬರ್ಲಿಲ್ಲ ಇದು. ಮತ್ತೆ ಬೇರೆ ತೋರಿಸ್ತಾ.
ಇದು ನೋಡ್ರಿ ಅಕ್ಕಾರ, ಇದು ಮಸ್ತ್ ಐತ್ ನೋಡ್ರಿ ಅಕ್ಕಾರ. ಕಲರ್ ನಿಮಗ ಹೇಳಿ ಮಾಡಿಸ್ದಂಗ ಐತ್ರಿ ಅಕ್ಕಾರ. ಇದು ಪರ್ಪಲ್ ಕಲರ್ ಬರ್ತೈತ್ರಿ ಇದ್ರಾಗ ಬಾರ್ಡರ್. ಇದು ಗ್ರೀನ್ ಕಲರ್ ರೀ. ನಿಮಗಂತೂ ಮಸ್ತ್ ಅಂದ್ರ ಮಸ್ತ್ ಕಾಣ್ತೈತ್ ನೋಡ್ರಿ ಅಕ್ಕಾರ. ಬೆಳ್ಳನ ಮಖಕ್ಕ ಭಾರಿ ಒಪ್ತತ್ರಿ ಇದು.
ಹೌದ್ ನೋಡ್ಲಿಕ್ಕಲ್ಲವ, ಚಂದ ಆಕತ್ ನೋಡಿ ಹಸಿರು ಕಲರ್. ಪಾರಕ್ಕ ಹೌದಾ? ನಾ ಬೆಳಗದೇನೆ, ನನ್ನ ಬೆಳ್ಳನ್ ಮಕ್ಕಕ್ಕ ಚಂದ ಆಕತ್ತೆ ಇದು ಹಸಿರು. ಹೂಲೆ ಹೂಲೆ ಕಲವ, ಚಂದ ಆಕತ್ ನೋಡಿದ, ಇದನ್ನ ತಗೊಂಡ್ಬಿಡ. ತಗೋರ್ಪ, ಇದನ್ನ ಪ್ಯಾಕ್ ಮಾಡಕ್ ಹೇಳು. ಎಷ್ಟಾತ್ ಹೇಳಿದ್ರ ರೇಟ್ ಕೊಟ್ಟ ಹೊಕ್ಕೆ ಅಂತ ನಾವು. ಹೋಗ ಪಾರಕ್ಕ, ಬ್ಯಾಡವಾ, ಇದು ಇಂಥ ಕಲರ್ ಒಂದ್ ಐತಿ ನಂದ. ಹಳೇದ ಉಟ್ಕೋತನಲ್ ದಿನ, ಇದ ಕಲರ್ ಐತದ, ಬ್ಯಾಡವಾ. ಈಗ ಮತ್ತೆ ಹಳೇದು ಇದ ಕಲರು, ಹೊಸಾದು ಇದ ಕಲರು, ಈಕಿಗೇನ್ ಬ್ಯಾರೆ ಕಲರ್ ಸಿಗುದಿಲ್ಲನ ಸೀರೆಗಳು ಅಂತಾರವ. ಬ್ಯಾಡ ಪಾರಕ್ಕ. ಅದ್ರಾಗು ನೀವು ಬೆಳಗದಿ ಅಂತೀರಿ, ನಾ ಎಲ್ಲಿ ಬೆಳಗದನ್ ಬಿಡ. ನನ್ನ ಗಂಡ ಈ ಕರಿಮಕ ಕರಿಮಕ ಅಂತಾನವ ನನಗ. ಬ್ಯಾಡ, ಮತ್ತೆ ಇದನ್ನ ಓದುಟ್ಕೊಂಡೆ ಅಂದ್ರೆ ಅಯ್ಯೋ ಕರೆ ಮಕಕ್ಕ ಚಂದಾಗೆ ತಗೋ ಕರೆಯದ ಸೀರೆ ಅಂತಾನ. ಹಸಿರು ಅಂದ್ರ ಕರಿ ಹಸಿರು ಐತಲ್ಲ ಇದು. ಹಂಗಂದ್ರ ಏನ್ ಮಾಡುದ್ವಾ? ಬೇಡ, ಈ ಕಲರ್ ಬೇಡ, ಬ್ಯಾರೆ ನೋಡ್ತಾನ ತಡಿ. ಇವು ಬ್ಯಾಡ ಬಿಡಪ್ಪ, ಮತ್ತೆ ಬ್ಯಾರೆ ತೋರ್ಸ್ ಬ್ಯಾರೆ.
ಇದು ನೋಡ್ರಿ ಅಕ್ಕಾರ, ಈಗ ಹೊಸ ಡಿಸೈನ್ ರೀ ಇದು, ಲೇಟೆಸ್ಟ್ ಬಂದತ್ರಿ. ಆನ್ಲೈನ್ಯಾಗು ಟ್ರೆಂಡಿಂಗ್ ಐತ್ರಿ ಮತ್ತು ಮಾರ್ಕೆಟ್ನ್ಯಾಗು ಟ್ರೆಂಡಿಂಗ್ ಐತ್ರಿ. ಭಾರಿ ಐತ್ ನೋಡ್ರಿ ಅಕ್ಕಾರ ಇದು. ಕಲರ್ ಕಾಂಬಿನೇಷನ್ ಅಂತೂ ಎಲ್ಲಿ ಸಿಗುದಿಲ್ರಿ ಅಕ್ಕಾರ, ನಮ್ಮ ಅಂಗಡ್ಯಾಗ ಅಷ್ಟ ಸಿಗ್ತತ್ರಿ ಇಂಥ ಸೀರೆ. ಉಟ್ಕೊಳಕು ಮೆತ್ತಗೈತ್ರಿ, ಮಡಿಚಿಡಾಕು ಮೆತ್ತಗೈತ್ರಿ, ಭಾರಿ ಐತ್ ನೋಡ್ರಿ ಅಕ್ಕಾರ. ಏಕದಮ್ ಅಗದಿ ನಂಬರ್ 1 ಐತ್ರಿ ಇದ್ ಸೀರೆ. ನೀವೇನಾರ ಉಟ್ಕೊಂಡ್ರಂದ್ರಿ ಅಕ್ಕಾರ, ಮಾಡೆಲ್ ಮಾಡೆಲ್ ಕಂಡಂಗ್ ಕಾಂತೀರಿ. ದೀಪಿಕಾ ಪಡ್ಕೊನಿ ಇಂಥ ಮೆತ್ತನ್ ಸೀರೆನ ಉಟ್ಕೋತಾಳ್ರಿ ಆಕಿ. ನೀವು ಆಕಿ ಹಂಗ ಅದಿರಿ, ಸೇಮ್ ಹಂಗ ಕಾಂತೀರಿ ನೋಡ್ರಿ ಅಕ್ಕಾರ ಉಟ್ಕೊಂಡ್ರ.
ಈ ಹೌದ್ ದೊಡ್ಲೇಕಲ್ಲ, ಚಂದ ಐತ್ ನೋಡಿದೆ. ದಡಿ ಅಂತೂ ಈಟ ದಡಿ ಐತಿ, ಆದ್ರೂ ಚಂದ ಐತಿ. ಏನ ಗೊಂಡೆ ಬಂದತಿ, ಬಾರಿ ಕಾಂತೈತ್ ನೋಡ್ಲಿ. ಮೆತ್ತಗ ಉಡ್ಕೊಳಕ ಗಾವ್ನು ಆಕತ್ಲೆ. ಇದನ್ನ ತಗೊಂಡ್ಬಿಡು. ಈಗ ಬ್ಯಾಸ್ಗೆಲ್ಲ ಯಾವ್ದಾರ ಮದ್ವಿಗದು ಉಟ್ಕೊಂಡು ಹೋಗಾಕ ಚಲೋ ಆಕತಿ, ಮೆತ್ತಾಗ ಸೆಕೆ ಆಗುದಿಲ್ಲ ಏನಿಲ್ಲ, ಬಾರಿ ಐತ್ ನೋಡು, ತಗೊಂಡ್ಬಿಡಿದ್ನ. ಹಂಗಂತೀಯ ಪಾರಕ್ಕ? ಆದ್ರೂ ಇದು ಕಲರ್ ಈಗ ಉಟ್ಕೊಂಡಿದ್ದು ಇದು ಒಂದೇ ತರ ಹಾಕ ಬಿಡ. ಏನ್ ಬರೇ ಗುಲಾಬಿ ಸೀರೆ, ಈ ಕಲ್ಲೋಗೇನು ಗುಲಾಬಿ ಬಿಟ್ಟು ಬೇರೆ ಕಲರ್ ಇಲ್ಲನ, ಬರೇ ಇದ ಸೀರೆ ಉಟ್ಕೋತಲ್ಲ ಅಂತಾರೆ ಇವ ಮಂದಿ. ಈ ಅಣ್ಣಾರೇನ್ ರಗಡ ಅಂತಿರ್ತಾ, ತಗೋಲಿ, ಚಲೋದೈತ್ ಸೀರಿ ತಗೋ. ಈ ಗುಲಾಬಿ ಏನ ಇದನ್ನೆಲ್ಲ ಕಡೆ ಉಟ್ಕೊಂಡು ಹೋಕ್ಕೇನ? ಮನ್ಯಾಗ ಉಟ್ಕೋಕ್ ಹಾಕಿ ಇದನ್ನ. ಇದು ಹೊಸಾದು, ಬೇರೆಯವ್ರ ಅನ್ನಾರ ನೋಡಿರ್ತಾರನ. ಬ್ಯಾಡ ಬೇಡ, ಇದನ್ನ ತಗೋ, ಚಂದ ಐತ್ ನೋಡು.
ತಾತಾರ ಕಲವ ಇಲ್ಲ ಅದನ್ನ. ಇದು ಸೀರೆ ಅಯ್ಯ ಕಲವ, ನಾಗವನ್ ಕಡೆ ಐತಲ್ಲ ಸೇಮ್ ಇಂಥದ ಸೀರೆ ನೋಡು. ಮೊನ್ನೆ ಐಕಿಗೆ ಸುನಂದೊನ್ ಕೈಯಾಗ ದಡಿ ಹೊಲ್ಯಾಕ ಕೊಟ್ಟಿದ್ದಲ್ಲ, ಇಂಥದ ಯವ ಸೀರೆ. ಕಲರ್ನು ಇದ, ದಡಿನೂ ಇದ, ಎಲ್ಲ ಇದ ಇದ ಅದು ಸೀರೆ. ಇದ ಅಂದ್ರೆ ಇಂಥದ. ಆಕಿ ಆನ್ಲೈನ್ಯಾಗ ಅವು ಬರ್ತತಲೇವ ಅದ ಇದು, ಅದ್ರಾಗ ತರ್ಸ್ಯಾಳ. 300 ರೂಪಾಯಿ ಅಂತ ಸೀರೆಗೆ ಸೇಮ್ ಹಿಂಗ ಐತಿ. ಇದು ಅದು ಸೇಮ್ ನೋಡು, ಅದ್ಲಿ ಬದ್ಲಿ ಅಕ್ಕಾವ ಹಂಗೈತಿ ನೋಡು.
ಇನ್ನು ನಾಗೊಂದ್ ಕಡೆ ಐತೆ ಇಂಥ ಸೀರೆ. ಹಂಗಾದ್ರೆ ಬೇಡವಾ, ಬೇಡ ಬೇಡ. ಆಕಿ ಕಡೆ ಇದ್ರ ಮತ್ತೆ ನಾನು ಅಂತದ ತಗೊಂಡ್ರೆ ಬ್ಯಾಡ ಬೇಡ, ಇದು ಬ್ಯಾಡ ಬಿಡು, ಸೀರೆ ಬೇರೆ ನೋಡೋಣ. ಆಕಿ ಬಿಡಾಡಿ ಮೊದ್ಲೇ ಹೆಸರು ಇಡ್ತಾಳೆ ಎಲ್ಲಾರ ಸೀರೆಗೆ ಜಂಪರಿಗೆ. ಮತ್ ನಾನು ಅಂತದ ತಗೊಂಡೋದ್ರೆ ಅಯ್ಯ ನಾನು ನೋಡೇ ತಗೊಂಡಾಳಿಕಿ, ನಾನು ಚಂದಂದ ತಗೋತಾನಲ್ಲ, ಅದಕ್ಕೆ ನಾನು ನೋಡೇ ತಗೊಂಡಾಳಿಕಿ ಅಂತ ಅಂತಾಳ. ಬೇಡ ಬೇಡ ಆಯ್ತು ಸೀರೆ.
ಅಕ್ಕಾರ ಏನ್ ಹೇಳಾಕತ್ತೀರಿ ನೀವು? 300 ರೂಪಾಯಿ ಅಲ್ರಿ, 1500 ರೂಪಾಯಿ ಸೀರೆ ಐತ್ರಿ ಅದು. ಹಿಡಿದಾರ ನೋಡ್ರಿ ಅದ್ರ ಕ್ವಾಲಿಟಿ. 1500 ರೂಪಾಯಿ ಸೀರೆ 300 ರೂಪಾಯಿ ಸೀರೆ ಅನ್ನಕತ್ತೀರಲ್ರಿ ನೀವು.
ಅಯ್ಯ ತಮ್ಮ, ಇದ ಬಿಡು, ಇದ ಕಲರು ಇದ ದಡಿದ ಎಲ್ಲ ಮೊನ್ನೆರ ತರ್ಸಾಳ ನಮ್ಮ ಓಣ್ಯಾನಕ್ಕಿ. 300 ರೂಪಾಯಿ ಕೊಟ್ಟಾಳ ಅದಕ್ಕೆ. ಮನೆಗೆ ಬಂದು ಕೊಟ್ಟು ಹೋಗ್ಯಾರು. ನೀ ನೋಡ್ರಿ 1500 ಹೇಳ್ತಿಯಲ್ಲ.
ಇಲ್ರಿ ಅಕ್ಕಾರ, ಕ್ವಾಲಿಟಿ ಬೇರೆ ಇರ್ತಾವ್ರಿ. ಅವ್ರು ತಂದಿದ್ದು ಬೇರೆ ಕ್ವಾಲಿಟಿ ಇರ್ಬೇಕು ನೋಡ್ರಿ. ಅದು 300 ರೂಪಾಯಿ ಅದು ಬರುದಿಲ್ರಿ. ಇದು ಚಲೋ ಕ್ವಾಲಿಟಿ ಐತ್ರಿ ಇದು, ಏಕದಮ್ ನಂಬರ್ 1 ಕ್ವಾಲಿಟಿ ಐತ್ರಿ ಇದು.
ಯಪ್ಪ, ನಮಗದು ಸೀರೆ ಬೇಡ. 1500 ಅಲ್ಲ, ನೀನು 150 ಕೊಡ್ತಾನಂದ್ರು ನಾ ಸೀರೆ ಒಯ್ಯುದಿಲ್ಲ ಅದನ್ನ. ಆಕಿಗದು ಒಬ್ಬಾಕಿ ಕಡೆ ಐತಿ ನಮ್ಮ ಓಣ್ಯಾನಕಿ ಕಡೆ. ಆಕಿ ಕಡೆ ಇದ್ರೆ ನಾ ಯಾಕೋ ಇಲ್ಲಪ್ಪ ಅಂತದ ಸೀರೆ. ಮತ್ತಾಕಿ ಆಕಿದು ಕಾಪಿ ಮಾಡಿ ಅನ್ಕೋತಾಳ. ಇಲ್ಲಪ್ಪ, ನಾ ಒಯ್ದಿಲ್ಲ, ಆ ಸೀರೆ ಬೇಡ, ಬೇರೆ ಸೀರೆ ತೆಗಿ ನೀನು.
ಇನ್ನು 1500 ರೂಪಾಯಿ ಸೀರೆ 150 ಕೊಟ್ಟರು ಒಯ್ಯಿಲ್ಲ ಅಂತಾರ ಇವ್ರು. ಏ ಎಲ್ಲಿಂದ ಜೋಡಾದ್ರು ರೂಪಾಯಿ ಇವ್ರು? ಮುಂಜಾನೆದ್ ಯಾರ ಮಕ ನೋಡಿನು, ಎಂತ ಗಿರಾಕ್ ಬಂದ್ರ ಇವ್ರು.
ಕಲ್ಲವ, ಒಂದೇ ತಾಸ್ಲೆ ಬಡ ಬಡ ಅರಸು. ಆಗ ಹೋತ ಅರ್ಧ ತಾಸು, ಇನ್ನ ಅರ್ಧ ತಾಸು ಅಟ್ಟ ಉಳ್ದತಿ ನೋಡಿ, ಯಾವ್ದಾರ ಒಂದ್ ತಗೋ. ಹ್ಞೂ ಹ್ಞೂ ಆತ ಪರಕ, ಆರ್ಸಾಕತ್ತನಲ್ಲ ನಾನು. ನಾ ಏನ್ ಖಾಲಿ ಕುಂತಾನೆ? ನೋಡಾಕತ್ತನ್ ತಡಿ. ಚಲೋ ಸಿಗೋದ್ ಬ್ಯಾಡನ? ಏನು ಬಂದೇವ್ ಅಂತೇಳಿ ಎಂತಾದ್ರ ಒಂದು ಒಯ್ಯಾಕ್ ಬರ್ತತಿ. ತಡಿಯ ಪಾರಕ್ಕ. ತೆಗಿಯಪ್ಪ ಲಗುನ. ನೀ ಏನ್ ಒಂದ್ ನಾಲ್ಕು ಸೀರೆ ತೋರಿಸ್ತಾವ ಕುಂತೆಲ್ಲ. ತೆಗಿ ತೆಗಿ, ಬಡ ಬಡ ತೆಗಿ. ಹಿಂಗಾನ ನೀನು ಸೀರೆ ವ್ಯಾಪಾರ ಮಾಡುದು? ಪಟ ಪಟ ತೆಗೆದು ಪಟ ಪಟ ತೋರಿಸ್ಬೇಕಪ್ಪ. ನೀ ಏನ್ ಒಂದೊಂದು ಒಂದೊಂದು ತೋರಿಸ್ಕೊಂತ ಕುಂತೆಲ್ಲ. ತೆಗಿ ತೆಗಿ, ಬಡ ಬಡ ಬಿಚ್ಚಿ ತೋರಿಸ್ ಸೀರೆಗಳು.
ಇವ್ರಿಗೆ ಹಿಂಗೆ ತೋರ್ಸಿರ ಸರಿ ಹೊಂದುದಿಲ್ಲ, ವ್ಯಾಪಾರ ಮಾಡುದಿಲ್ಲ ಇವ್ರು. ಬ್ಯಾರೆ ಸ್ಟೈಲ್ನಾಗ ತೋರ್ಸೋನ್ ಇವ್ರಿಗೆ ಸೀರೆ ಅಂದ್ರ ಪಟ ಪಟ ತೊಗೊಂಡ್ ಹೋಗ್ತಾರ. ಅಕ್ಕಾರ, ನೋಡ್ರಿ, ಈ ಸೀರೆ ನೋಡ್ರಿ ಇದನ್ನ. ಇದು ಹೊಸದಾಗಿ ಬಂದಿದ್ರಿ, ಹೊಸ ಧಾರಾವಾಹಿ ಬಂದತಲ್ರಿ ಯಜಮಾನ ಅಂತೇಳಿ. ಅದ್ರಾಗ ಹೀರೋಯಿನ್ ಅದಾಳಲ್ರಿ, ಆಕಿ ಮದ್ವೆ ಆಗು ಮುಂದೆ ಉಟ್ಕೊಂಡಿದ್ಲಲ್ರಿ, ಅಂತದ ನೋಡ್ರಿ ಇದು ಸೀರೆ. ಸೇಮ್ ಅದ ರೀ, ಅದ ಇದರಿ ಪ್ಯಾಟರ್ನು, ಅದ ಕ್ವಾಲಿಟಿ ಎಲ್ಲ ಅದ ರೀ. ಹೊಸದಾಗಿ ಧಾರಾವಾಹಿ ಬಂದತಲ್ರಿ, ಅದ್ರಾಗ ಹೀರೋಯಿನ್ ಉಟ್ಕೊಂಡಿದ್ದು ಇದ ಸೀರೆ ನೋಡ್ರಿ ಅಕ್ಕಾರ.
ಹೌದು, ಇಂತಾದ ಉಟ್ಕೊಂಡಿದ್ದಕ್ಕಿ ಮದ್ವ್ಯಾಗ. ಆಕಿ ಮೊನ್ನೆ ಮದ್ವೆ ಆತಲ್ಲ ಪಾರಕ್ಕ, ಧಾರಾವಾಹಿಯಾಗ ನೋಡಾಕತ್ತಿದ್ಯಲ್ಲ ಅವತ್ ನಿಮ್ಮ ಮನ್ಯಾಗ ಕುತ್ಕೊಂಡು, ಇಂತಾದ ಉಟ್ಕೊಂಡಿದ್ಲನ ಆಕಿ ಮದ್ವ್ಯಾಗ? ಯಾ ಧಾರಾವಾಹಿಲಿ ನೀ ಹೇಳಾಕತ್ತಿದ್ದು? ಯಾರ್ ಮದ್ವೆ ಆತ? ಇವ ಎಷ್ಟುಕೊಂಡ ಧಾರಾವಾಹಿ ನೋಡ್ತೇವೆ, ಯಾ ಧಾರಾವಾಹಿ ಹೇಳಾಕತ್ತಿ ನೀನು? ಪಾರಕ್ಕ, ಅದನ ಯಜಮಾನ ಅಂತ ಬಂದತ್ತಲ್ಲ, ಆಕಿ ಸೊಕ್ಕಿನಾಕ ಇರ್ತಾಳಲ್ಲ ಹೀರೋಯಿನ್. ಅವ ರಾಘವೇಂದ್ರ, ಅವ ಬಾಳ ಸಂಬೈತಿರ್ತಾನಲ್ಲ ಹೀರೋ, ಅದನ್ನ ಧಾರಾವಾಹಿ ಮನಿ ಮದುವೆ ಆತಲ್ಲ. ಅದೇನೇ ಇವ ಕಾಂಟ್ಯಾಕ್ಟ್ ಏನದಂತ ಮದುವೆ ಆತಲ್ಲ, ಒಂದ್ ತಿಂಗಳಿಗೆ ಗಂಡ ಅಂತ ಹೇಳಿ ಆಕ್ಟಿಂಗ್ ಮಾಡ್ಬಾ ಅಂತ ಹೇಳಿ ರೊಕ್ಕ ಕೊಟ್ಟ ಅವ್ನ್ ಕರ್ಸ್ಕೊಂಡಾಳಲ್ಲಕಿ. ಅವ್ರ ತಾತ ಆಸ್ತಿ ಕೊಡ್ತಾನಂದಾನಲ್ಲ, ಆ ಧಾರಾವಾಹಿನ? ಹ್ಞೂ ಹ್ಞೂ ಆದನ. ಮದುವೆ ಆತಲ್ಲ ಮೊನ್ನೆ, ಅವ್ರ ಮನ್ಯಾಗ ಯಾರನ್ನು ಕರೀಲೆ ಮದುವೆ ಆದ್ರಲ್ಲ ಅವರು. ಆಕಿ ಉಟ್ಕೊಂಡಿದ್ದನ ಇದು. ಅಲ್ಲ ಪರಕ, ಈಗ ಒಂದ ತಿಂಗಳಿಗೆ ಅಂತ ಹೇಳಿ ನಾಟಕ ಮಾಡಕ ಕರ್ಕೊಂಬಂದಾಳಕ ಹುಡುಗನ. ಈಗ ಒಂದ್ ತಿಂಗಳಾಗಿಂದ ಹೊಕ್ಕನ ಆಕಿನ್ ಬಿಟ್ಟ.
ಅಯ್ಯ, ಮತ್ತ ಹೋಗಾಕ್ ಮ್ಯಾಲ ಅದಾನವ. ಆದ್ರ ಈಕಿದ ಏನಂದ್ರ ಪ್ರಾಬ್ಲಮ್ಮು, ಅವ್ರ ತಾತ ಇನ್ನ ಆಸ್ತಿ ಹಚ್ಚೇ ಇಲ್ಲಕಿಗೆ. ಅದ್ ಯಾವಾಗ ಹಚ್ತಾನ ಏನ? ಇನ್ನೊಂದು ವಾರಟ ಉಳ್ದತಿ ಒಂದ್ ತಿಂಗಳಿಗೆ.
ಹ್ಞೂ, ನಾನು ಅದಂತಾನೆ ಗಿರ್ಜವ. ಈಗ ಒಂದ್ ವಾರದಾಗ ಅವ ಹಚ್ಚಲಿಲ್ಲ ಅಂತಂದ್ರ ಅವ್ನು ಹೋಗಾಕ್ ಬಿಡ್ತಾಳನಕಿ? ಬಿಡುದಿಲೇವ, ದೊಡ್ಡ ಹಠಮಾರಿ ಹೆಣ್ಣೈತದು. ಅದ್ ಹೆಂಗ್ ಬಿಡ್ತಾಳಕಿ ಆಸ್ತಿ ಸಿಗುಲೇ? ಅವ್ರ ತಾತಾಗರ ಆಕಿ ಮ್ಯಾಲ ಡೌಟ್ ಬಂದ್ಬಿಟ್ಟತಿ, ಈಕಿ ಸುಳ್ಳು ಹೇಳಾಕತ್ತಾಳ ಅಂತೇಳಿ. ಏನ್ ಮಾಡ್ತಾರನ್ವ, ಏನ್ ಬಿಡ್ತಾಳ ಇಲ್ಲ ಯಾರಿಗ್ ಗೊತ್ತ. ಏನಕತ್ತೆ ಏನ ಧಾರಾವಾಹಿ.
ಇವ್ರೇನ್ ಇವ್ರು? ಅಲ್ಲ, ಧಾರಾವಾಹಿ ಹೆಸರು ಹೇಳಿರ ಲಗುನ ಸೀರೆ ತಗೋತಾರ ಅಂತ ಹೇಳಿ ನಾ ಧಾರಾವಾಹಿ ಹೆಸರು ಹೇಳಿರ ಸೀರೆ ಆರ್ಸೋದ್ ಬಿಟ್ಟು ಧಾರಾವಾಹಿನ ಡಿಸ್ಕಷನ್ ಮಾಡಕ್ ನಿಂತ್ರಲ್ಲ ಇವ್ರು. ಅಕ್ಕಾರ, ಮಸ್ತ್ ಐತಿಲ್ರಿ ಧಾರಾವಾಹಿ? ಹಾ, ಅದ್ರಾಗ ಉಟ್ಕೊಂಡಿದ್ಲಲ್ರಿ ಆಕಿ ಮದ್ವಿ ದಿನ, ಅದ ಸೀರೆ ನೋಡ್ರಿ ಅಕ್ಕಾರ. ತಗೊಂಬಿಡ್ರಿ ಅಕ್ಕಾರ, ನಿಮಗ್ ಬಾರಿ ಒಪ್ತತ್ರಿ ಇದು.
ಸೀರೆನ ಚಂದ ಐತಿ, ಆದ್ರೂ ಬ್ಯಾಡ್ ಬಿಡಪ್ಪ. ನನ್ನ ಮದ್ವ್ಯಾಗು ಇಂಥ ಸೀರೆನ ಹಾಕ್ಸ್ಯಾರ. ಇದ ಕಲರ್, ಇದ ದಡಿನ ಎಲ್ಲ ಇದ ಹಿಂಗ ಐತಿ. ಅವಾಗೂ ಇಂಥದ ಹಾಕ್ಸ್ಯಾರ, ಮತ್ತ ಅದನ್ನ ಉಟ್ಕೊಂಡಾಳ ಅಂತಾರ. ಇದು ಬೇಡ, ಬ್ಯಾರೆ ತೋರಿಸ್.
ಹಾ ಅಕ್ಕಾರ, ಈ ಸೀರೆ ನೋಡ್ರಿ. ಅದು ಆಸೆ ಧಾರಾವಾಹಿ ಐತಲ್ರಿ, ನೋಡ್ತಿರಿಲ್ರಿ ಅಕ್ಕಾರ ಅದನ್ನ ಧಾರಾವಾಹಿ?
ಅಯ್ಯ, ನೋಡ್ತೇವಪ್ಪ, ಎಲ್ಲ ಧಾರಾವಾಹಿನೂ ನೋಡ್ತೇವೆ ನಾವು.
ಹಾ ಅಕ್ಕಾರ, ಆಸೆ ಧಾರಾವಾಹಿಗ ಅತ್ತೆ ಅದಾರಲ್ರಿ, ಹಾ, ಅವ್ರ ಹೆಸರಿನ ಸೀರೆ ನೋಡ್ರಿ ಅಕ್ಕಾರ ಇದು. ಈಗ ಬಂದೈತ್ರಿ ಇದು, ಲೇಟೆಸ್ಟ್ ಡಿಸೈನ್ ರೀ. ಆಸೆ ಸೀರೆ ಅಂತಾನೆ ಕರೀತಾರ್ರಿ ಇದಕ್ಕೆ. ನೋಡ್ರಿ ಅಕ್ಕಾರ, ಮಸ್ತ್ ಐತ್ರಿ ಇದು.
ಯಾರು ಆ ಮೀನಾರ್ ಅತ್ತೆದಾರಲ್ಲ, ಸಕ್ರೆ ಬಲ್ ಶಾಂತಿ, ಹ್ಮ್ ಹ್ಮ್ ಅವ್ರ ಹೆಸರಿಂದನೇ ಐತ್ ಸೀರೆ. ಕಲವ, ಬಾರಿ ಐತ್ ನೋಡ್ಲಿ ಇದು, ಚಂದ ಐತಿ. ನಿನಗಂತ್ರು ಚಂದ ಒಪ್ಪತತಿ, ತಗೊಂಬಿಡು ಇದನ್ನ. ಹೋಗ ಯಾವ ಪಾರಕ, ನಾವ್ ಅಲ್ಲಿವಾ. ಆಕಿ ನೋಡಿ ಇಲ್ಲೋ ಮೀನಾರತ್ತಿ ಶಾಂತಿನ, ಎಟ್ಟು ಇದು ಅದಾಳ ಆಕಿ, ಕೆಟ್ಟದಾಳ ಹೆಣ್ಮಗಳು. ಒಲ್ಲೇವನ ಆಕಿ ಹೆಸರಿನ ಸೀರಿನ.
ಅಲ್ಲ ಪಾರಕ, ಆ ಧಾರಾವಾಹಿ ನೋಡು ಮುಂದ ಆಕಿನ ಎಟ್ಟ ಬೈತೇನೆ ನಾನು. ಏನೇವ ಎಟ್ಟ ಮೀನಾಗ ಎಷ್ಟು ಕಾಟ ಕೊಡ್ತಾಳ ಅಂತೇಳಿ ಹಿಂಗ ಬಾಯಿಗೆ ಬಂದಂಗ ಬೈತಿರ್ತಾನಿ. ಆಕಿ ಉಟ್ಕೊಂಡಂತ ಸೀರಿ ನಾ ಉಟ್ಕೋಬೇಕಾ? ನೋಡಿ ಇಲ್ಲೋ ಪಾಪ ಮೀನಾಗ ಒಟ್ಟ ಸೇರುದೇ ಇಲ್ಲ. ಆ ಇನ್ನಿಬ್ರು ಸುಸ್ತ್ಯಾರದಾರಲ್ಲ ಬಿಂಗರ್ ಬಿಲ್ಯಾರ, ಅವ್ರಗಟ್ಟ ಸೇರ್ತಾಳು. ಆಕಿ ಲಾಸ್ಟ್ನೇದಕ್ಕೆ ಅದಾಳಲ್ಲ ಆಕಿ ಶ್ರುತಿ, ಆಕಿ ಚಲೋದ ಬಿಡು. ಆಕಿ ಮೀನಾಗ ಸಪೋರ್ಟ್ ಮಾಡ್ತಾಳು. ಆದ್ರೆ ಕಿನ್ನ ಬೇಕಾದಾಳಲ್ಲ ಆಕಿ ಒಂದೇದಾಕಿ, ಆಕಿ ಹೆಸರು ಏನೈತಲೇವ ಗುಂಗುರು ಗುದ್ಲದಾಕಿ.
ಹ್ಞೂ, ಆಕೆ ಬ್ಯೂಟಿ ಪಾರ್ಲರ್ ಇಟ್ಟಾಳಲ್ಲ ಆಕಿ.
ಹ್ಮ್ ಹ್ಮ್ ಆಕೆ ಆಕೆ ಅಂದ್ರು ಮೀನಾಗ ಒಟ್ಟ ಸೇರುದಿಲ್ಲ. ಯಾಕಂದ್ರೆ ಈಕಿ ಶಾಂತಿ ಅದಾಳಲ್ಲ ಅವ್ರ ಅತ್ತಿ, ಆಕಿಗೆ ಗುಂಗುರು ಗುದ್ಲಿದಾಕಿ ಒಟ್ಟ ಸಪೋರ್ಟ್ ಮಾಡ್ತಾಳು. ಅದಕ್ಕೆ ಆಕಿ ಎದ್ದು ಕುಂತ ಬಿಟ್ಟಾಳ. ಮೀನಾ ಅಂದ್ರ ಒಟ್ಟ ಸೇರುದಿಲ್ಲ. ಇದು ಪಾಪ ಮೀನಾ ಎಷ್ಟು ಚಲೋ ಐತಿ. ನಿನಗೆ ಹೇಳ್ತೇನೆ ಪರಕ, ನಾಳೆ ಮುಂದೆ ನಾ ಸೊಸಿ ಹುಡುಕ್ತಾನಲ್ಲ, ಮೀನಾನಂತ ಸೊಸಿನ ಹುಡುಕ್ತಾನವ. ಬಾರಿ ಚಲೋ ಐತದ ಹುಡುಗಿ. ಈ ಉಳ್ದಿದ್ದು ಬಿಂಗ್ರ ಬಿಲ್ಯಾರ ಅಂತ ಸೊಸ್ಯಾರ ಹುಡುಕಿರ ಮುಗದ ಹೊಕ್ಕತ್ ಕತಿ ಇಲ್ವಾ? ನಾ ಮೀನಾನಂತ ಸೊಸಿನ ಹುಡುಕ್ತಾನೆ. ಇನ್ನೊಂದೇನನ ಪರಕ, ನೋಡಿದೆ ಇಲ್ಲ ಅದು ನಿನ್ನೆ ನಿಂಬಿಯನ್ನು ತಂದಿಟ್ಟಾನಲ್ಲವ ಸೂರ್ಯ. ಅದನ್ನ ಈಕಿ ಶಾಂತಿ ಇನ್ನೊಬ್ಬಂದು ಮಾಟಗಾರನಂತೆ ಹೋಗಿ ಮತ್ತೊಂದು ನಿಂಬಿಯನ್ನು ತಂದಿಟ್ಟಾಳ ದೇವ್ರ ಕೊಲೆದಾಗ. ರಾತ್ರೋ ರಾತ್ರಿ ಇಬ್ರು ಕೂಡಿ ಆ ನಿಂಬೆಯನ್ನು ಹೊರಗೆ ಹೋಗಿತ್ತಿರ್ತಾರ. ಅವ್ರಪ್ಪ ನೋಡ್ಬಿಟ್ಟಾನ. ಇವತ್ತ ಬಾರಿ ಐತ್ ನೋಡೋದು. ಹೊಡ್ಯಾಕತ್ತಾನವ ಅವ ದೊಡ್ಡವದಾನಲ್ಲ ಅವ ಯಾರವ ಕಳ್ಳ, ಅವನು ಅವರಪ್ಪ ಹೊಡ್ಯಾಕತ್ತಾನ. ಇವತ್ತು ಗೊತ್ತಾಕತ್ ನೋಡು ನೋಡು, ಅದು ಒಡವಿ ಕದ್ದಾರ ಯಾರಂತ ಹೇಳಿ ಗೊತ್ತಾಕತ್ ಇವತ್ತು. ಬಾರಿ ಇಂಟ್ರೆಸ್ಟಿಂಗ್ ಐತ ಮತ್ತೆ ಇವತ್ತು.
ಏ ಹೌದಾ ಪಾರಕ್ಕ, ಬಾರಿ ಐತಿ ಇವತ್ತು. ಆದ್ರೆ ಏನ್ ಮಾಡುದೇವ, ನಮ್ಮ ಮನ್ಯಾಗ ಕೇಬಲ್ ಅದು ರೀಚಾರ್ಜ್ ಖಾಲಿ ಆಗ್ಬಿಟ್ಟತಿ, ರೊಕ್ಕನ ಹಾಕ್ಸಿಲ್ಲ ನನ್ನ ಗಂಡ. ಪಾರಕ್ಕ, ಇವತ್ತ ಸಂಜೆ ಮುಂದೆ ನಾನು ನಿಮ್ಮ ಮನೆಗೆ ಬರ್ತೇನೆ, ನಿಮ್ಮ ಮನ್ಯಾಗ ನೋಡುನಂತ.
ಹೌದಾಗಿದ್ದೇವ, ಪಾರಕರ್ ಮನಿಗೆ ಬರ್ತೀನಿ ನೀನು? ಆತು ಹಂಗಾರ, ನಾ ಒಬ್ಬ ಕೈಯಲ್ಲಿ ಕುಂತ್ ನೋಡ್ಲೇವ ನಮ್ಮ ಮನ್ಯಾಗ. ನಾನು ಪಾರಕರ್ ಮನೆಗೆ ಬಂದ್ಬಿಡ್ತಾನಿ, ನೀನು ಅಲ್ಲೇ ಬಾ. ಅಟ್ಟೋ ಧಾರಾವಾಹಿ ಮುಗಿಸ್ಕೊಂಡು ಹೋಗುನಂತ.
ಯಪ್ಪ ದೇವ್ರೆ, ಎಲ್ಲಿಂದ ಕಳಿಸಿದಿಪ್ಪ ಈ ಗಿರಾಕಿಗಳ್ನ? ನಾನು ಧಾರಾವಾಹಿ ಹೆಸರು ಹೇಳಿರ ಸೀರೆ ತಗೋತಾರ ಲಗುನ ಅಂತ ನಾ ಹೇಳಿರ, ಇವ್ರು ಧಾರಾವಾಹಿನ ಡಿಸ್ಕಷನ್ ಮಾಡಕತ್ತಾರ. ನಡಿ ನಮ್ಮ ಅಂಗಡ್ಯಾಗ ಕುತ್ಕೊಂಡು.